ಜಮ್ಮು ಕಾಶ್ಮೀರದಲ್ಲಿ ಸೇನಾ ವಾಹನ ಅವಘಡದಲ್ಲಿ ಹುತಾತ್ಮನಾದ ಕೊಡಗಿನ ಯೋಧ ಪಳಂಗೋಟು ದಿಲಿನ್ ಬದುಕಿನ ದುರಂತ ಕತೆ ಕಣ್ಣೀರು ತರಿಸುತ್ತದೆ. ಜನವರಿ ಹದಿನೈದಕ್ಕೆ ಸ್ವಗ್ರಾಮಕ್ಕೆ ಬರಲು ರಜೆ ಹಾಕಿದ್ದ ದಿವಿನ್ ವಿಧಿಯಾಟಕ್ಕೆ ಬಲಿಯಾಗಿದ್ದು ದುರಂತ. ವಿಪರ್ಯಾಸವೆಂದರೆ ದಿವಿನ್ ವಿವಾಹವು ನಿಶ್ಚಯವಾಗಿತ್ತು. ತಾನು ಇಷ್ಟಪಟ್ಟಿದ್ದ ಹುಡುಗಿಯೊಂದಿಗೆ ಗೃಹಸ್ಥಾಶ್ರಮ ಪ್ರವೇಶಿಸುವ ಕನಸು ಕಟ್ಟಿದ್ದ ದಿವಿನ್ ಮನೆಯಲ್ಲಿ ಮದುವೆ ಸಿದ್ಧತೆಯ ಸಂಭ್ರಮ ಕಳೆಕಟ್ಟಿತ್ತು. ಇನ್ನೇನು ಜನವರಿ ಹದಿನೈದಕ್ಕೆ ರಜೆ ಹಾಕಿ ಬರಲಿದ್ದ ದಿವಿನಿಗಾಗಿ ಮತ್ತು ಫೆಬ್ರವರಿ ಇಪ್ಪತ್ತೆರಡರಂದು ನಡೆಯಲಿರುವ ಆತನ ವಿವಾಹವನ್ನು ಕಣ್ತುಂಬಿಕೊಳ್ಳಲು ಇಡೀ ಕುಟುಂಬ ಚಾತಕ ಪಕ್ಷಿಯಂತೆ ಕಾಯುತ್ತಿತ್ತು. ಎಲ್ಲರಿಗಿಂತಲೂ ಸಂಭ್ರಮದಲ್ಲಿದ್ದವರು ದಿವಿನ್ ತಾಯಿ ಜಲಜಾಕ್ಷಿ.
ಹದಿನೈದಕ್ಕೆ ರಜೆಗೆ ಬರೋಕ್ಕಿತ್ತು, ಇಪ್ಪತ್ತೆರಡಕ್ಕೆ ಮದುವೆ, ಒಂದು ಫೆಬ್ರವರಿ ಇಪ್ಪತ್ತೆರಡಕ್ಕೆ ಮದುವೆ. ಅದಕ್ಕೆಲ್ಲ ಇದಾಗಬೇಕಲ್ವಾ, ಅದಕ್ಕೋಸ್ಕರ ಹದಿನೈದಕ್ಕೆ ಹದಿನೈದು ಇಪ್ಪತ್ತರೊಳಗಡೆ ಬರ್ತಿದ್ದೆ. ಕರೆಕ್ಟ್ ಹದಿನೈದಕ್ಕೆ, ಹದಿನೈದರಿಂದ ಇಪ್ಪತ್ತರೊಳಗಡೆ ರಜೆಗೆ ಬರ್ತಾಯಿದ್ದ. ಅಯ್ಯೋ, ಹೈಟಲ್ಲೇ ಇದ್ದಪ್ಪ, ರಜೆಗೆ ಬರೋಕ್ಕೋಸ್ಕರ ಕೆಳಗೆ ಬಂದಿದ್ದ, ಇನ್ನೂ ಹೈಟಲ್ಲಿದ್ದ. ಹ್ಞೂ, ಹೊಸ ಮನೆ ಕಟ್ಟಿ ಗೃಹ ಪ್ರವೇಶ ಆಯಿತು. ಅದಾಯಿತು. ಒಂದು ರಜೆಗೆ ಬಂದ, ಹಬ್ಬ ತೆಗೀತು, ಟೈಮಲ್ಲ ಅಲ್ಲೇ. ಮತ್ತೆ ಒಂದ್ಸಲ ಬಂದ, ಹುಡುಗಿ ಒಂದು ತಿಂಗಳು ರಜೆ ಹೋಗಿ ಎಲ್ಲ ಡಿಸೈಡ್ ಮಾಡಿ
ಫಾಸ್ಟ್ ಮೂವ್ ಮಾಡಿ.
ಬಟ್ಟೆ, ಆ ಬಟ್ಟೆ ಮಾಡಬೇಕು, ಈ ಬಟ್ಟೆ ತೆಗಿಬೇಕು, ಬಟ್ಟೆ ಬಗ್ಗೆ, ಆಮೇಲೆ ಏನೇನು ಮಾಡಬೇಕು, ಇರ್ತಾವಲ್ಲಮ್ಮ, ಆಸೆ ಅನ್ನೋದು ಇದ್ದೇ ಇರುತ್ತೆ.
ನೋಡೋರು ನೋಡ್ಕೊಂಡು ಹೋಗ್ಬಿಡಿ.
ಮದುವೆ ಕನಸಿತ್ತು, ಮದುವೆ ಮಾಡ್ಬೇಕು, ಮದುವೆ ಆಗ್ಬೇಕು, ಮದುವೆ ಆಗ್ಬೇಕು.
ತನ್ನೂರು ಆಲೂರು ಸಿದ್ದಾಪುರದಲ್ಲಿ ತನ್ನ ಮದುವೆಗೂ ಮುಂಚಿತವಾಗಿ ದಿವಿನ್ ಸುಂದರ ಮನೆಯೊಂದನ್ನ ಕಟ್ಟಿದ್ದ. ಗೃಹ ಪ್ರವೇಶವೂ ನಡೆದಿತ್ತು. ಈ ಸಂಭ್ರಮದ ಜೊತೆ ಮದುವೆಯ ಸಡಗರವೂ ಕಾಯುತ್ತಿತ್ತು. ಆದರೆ ತನ್ನ ಬದುಕಿನ ಸಂಭ್ರಮಗಳನ್ನು ಮೆಲುಕುತ್ತಲೇ ಸೇನಾ ವಾಹನದಲ್ಲಿ ತೆರಳುತ್ತಿದ್ದ ದಿವಿನ್ ಅಪಘಾತಕ್ಕೆ ತುತ್ತಾಗಬೇಕಾಯಿತು. ನಗು ನಗುತ್ತಲೇ ಮನೆಯವರನ್ನು ಎದುರುಗೊಳ್ಳಬೇಕಾದ ದಿವಿನ್ ಪಾರ್ಥಿವ ಶರೀರವಾಗಿ ಮರಳಿದ್ದ. ಮೇಜರ್ ನಿಖಿಲ್ ಮತ್ತು ಸುಬೇದಾರ್ ಮಹೇಶ್ ಜಾಧವ್ ನೇತೃತ್ವದಲ್ಲಿ ಪಾರ್ಥಿವ ಶರೀರವನ್ನು ಆಲೂರು ಸಿದ್ದಾಪುರಕ್ಕೆ ತರಲಾಯಿತು. ದಿವಿನ್ ದುರಂತ ಅಂತ್ಯ ಕಂಡರೂ ಭಾರತಾಂಬೆಯ ಸೇವೆಯಲ್ಲಿ ಅಮರರಾಗಿದ್ದಾರೆ ಎಂಬುದೇ ಸಮಾಧಾನ ಮತ್ತು ಹೆಮ್ಮೆಯ ವಿಚಾರ.